Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಊರಿಗೆ ವಾಪಸ್ ಹೋಗಬೇಕು. ನಮ್ಮ ಹಸ್ಬೆಂಡ್ ಬಂದಿದ್ದಾರೆ. ಹಬ್ಬಕ್ಕಂತೂ ಬರಲೇ ಇಲ್ಲ. ನಾನು ಎಷ್ಟು ಸಲ ಫೋನ್ ಮಾಡಿದ್ದೀನಿ, ಬನ್ನಿ ಸಂಜೆ ಟೈಮು ಕೆಲಸ ಮುಗಿಸ್ಕೊಂಡು ಸಂಜೆ ಟೈಮ್ ಬನ್ನಿ, ಬೆಳಗ್ಗೆಗೆ ಹೋಗೋಣ ವಾಪಸ್ಸು, ನಾನು ಬರ್ತೀನಿ ಜೊತೇಲಿ ಅಂತ ಹೇಳಿದ್ದೀನಿ. ಅವರು ಎಷ್ಟು ಸಲ ಫೋನ್ ಮಾಡಿದ್ರು ನಾನು ಬರಲ್ಲ ಬರಲ್ಲ ಅಂತಲೇ ಹೇಳ್ತಾಯಿದ್ರು. ಆಮೇಲೆ ಗಾಡಿ ಸರಿ ಇರಲಿಲ್ಲ, ಮಧ್ಯ ಮಧ್ಯ ಆಫ್ ಆಗ್ತಾನೆ ಇತ್ತು. ನನಗಂತೂ ಎಲ್ಲಿಗಾದರೂ ಹೋಗಬೇಕು ಅಂದರೆ ತುಂಬ ಹಿಂಸೆ ಆಗ್ತಾಯಿತ್ತು. ಅಷ್ಟು ದೂರ ಹೋಗುತ್ತೆ ಮತ್ತೆ ಆಫ್ ಆಗುತ್ತೆ, ಮತ್ತೆ ಅಷ್ಟು ದೂರ ಹೋಗುತ್ತೆ ಆಫ್ ಆಗುತ್ತೆ, ಇದೇ ಥರ ಆಗ್ತಾಯಿತ್ತು. ಒಂದು 2-3 ಕಡೆ ಎಲ್ಲ ತೋರಿಸ್ತು, ಅವರು ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳ್ತಾರೆ, ಮತ್ತು ರೆಡಿ ಮಾಡಿಕೊಡ್ತಾರೆ. ಆದರೂ ಕೂಡ ಅದು ಅದೇ ಥರ ಆಗ್ತಾಯಿತ್ತು. ಅದೇನಾಗಾಯಿತು ಅಂತೂ ಇವಾಗಲೂ ಕೂಡ ಗೊತ್ತಿಲ್ಲ ನಮಗೆ. ನಮ್ಮ ಮನೆಯವರು ಫೋನ್ ಮಾಡಿ ಕರೆದ್ರು ಬರಲಿಲ್ಲ. ಆಮೇಲೆ ಅವರೇ ಬಂದ್ರಲ್ಲ, ಅದಕ್ಕೆ ಇವತ್ತು ಹಬ್ಬದಲ್ಲೂ ವಡೆ ಮಾಡಿದ್ದು, ಆದರೆ ನಮ್ಮ ಮನೆಯವ್ರು ಬಂದಿರಲಿಲ್ವಲ್ಲ, ಅದಕ್ಕೆ ನಮ್ಮಮ್ಮ ಈ ಕಡೆ ವಡೆ ಮತ್ತು ಪಾಯಸ ಎರಡೂ ಕೂಡ ಮಾಡ್ತಾಯಿದ್ದಾರೆ. ನಾನು ನೆನ್ನೆದು ಸ್ವಲ್ಪ ದೋಸೆ ಇಟ್ಟಿತ್ತು, ಅದಕ್ಕೆ ಈರುಳ್ಳಿ ದೋಸೆ ಹಾಕ್ಕೊಡೋಣ ಅಂತ ಹಾಕ್ತಾಯಿದ್ದೀನಿ. ನಮ್ಮ ಹಸ್ಬೆಂಡು ಬೈಕು ಸರಿ ಇಲ್ಲ, ನೀನು ಬಸ್ಸಲ್ಲಿ ಬಾ ಅಂತ ಹೇಳಿದ್ರು. ನಾನು ಬಸ್ಸಲ್ಲಿ ಬರೋಲ್ಲ, ನೀನು ಬೈಕಲ್ಲಿ ಕರ್ಕೊಂಡು ಹೋದರೆ ಮಾತ್ರ ನಾನು ಬರ್ತೀನಿ, ಇಲ್ಲಾಂದರೆ ಬರೋಲ್ಲ ಹೋಗು ಅಂತ ಹೇಳಿದೆ. ಅದಕ್ಕೆ ತಿಂಡಿ ಮಾಡಿಕೊಡು, ನಾನು ತಿನ್ಕೊಂಡು ಹೋಗಿ ಬೈಕ್ ರೆಡಿ ಮಾಡಿಸ್ಕೊಂಡು ವಾಪಸ್ ಬರ್ತೀನಿ, ಇಲ್ಲಾಂದರೆ ಬಸ್ಸಲ್ಲಿ ಬಾ ಮಳವಳ್ಳಿಗೆ ಅಂತ ಹೇಳಿದ್ರು. ಈ ಕಡೆ ಈಚೆಗಡೆ ಕಾಫಿ ಮಾಡಿಕೊಟ್ಟೆ, ಕುಡಿದ್ಬಿಟ್ಟು ಕೂತಿದ್ದಾರೆ. ನಾನು ಮದುವೆಯಾಗಿ 10 ವರ್ಷ ಆಯಿತು, ಇಲ್ಲಿವರೆಗೂ ಕೂಡ ಅವರು ಪಂಚೆ ಮತ್ತು ಲುಂಗಿ ಉಟ್ಟಿರೋದು ನಾನು ನೋಡೇ ಇಲ್ಲ. ನಿಜವಾಗ್ಲೂ ಕೂಡ 10 ವರ್ಷದಿಂದ ಅವ್ರಿಗೆ ಉಟ್ಕೊಳ್ಳೋಕ್ಕೂ ಬರಲ್ಲ, ಮತ್ತು ಒಂದು ಸಲನೂ ಕೂಡ ಹಾಕೊಂಡಿಲ್ಲ. ಇದೇ ಫಸ್ಟ್ ಟೈಮ್ ಹಾಕೊಂಡಿರೋದು. ನನಗಂತೂ ತುಂಬ ನಗು ಬರ್ತಾಯಿತ್ತು, ಪಂಚೆ ಉಟ್ಕೊಳ್ಳೋಕೆ ಬರದೇ ಇರು ಉಟ್ಕೊಂಡಿದ್ಯಲ್ಲ ಅಂತ ಬೈತಾಯಿದ್ದೆ. ಈ ಕಡೆ ವಡೆ ಕೂಡ ರೆಡಿ ಆಗ್ತಾಯಿದೆ. ಈ ಕಡೆ ಈರುಳ್ಳಿ ದೋಸೆಗೆ ಅಂತ ಸ್ವಲ್ಪ ಕ್ಯಾರೆಟು, ಈರುಳ್ಳಿ, ಹಸಿಮೆಣ್ಸಿಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಕ್ಲೀನಾಗಿ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ನೀವು ದೋಸೆ ಏನಾದರೂ ದೋಸೆ ಹಿಟ್ಟು ಏನಾದರೂ ಉಳಿದಾಗ ಈ ಥರ ಒಂದು ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಜಾಸ್ತಿ ತೆಳುವಾಗಿ ದೋಸೆ ಹಾಕ್ಬಾರ್ದು, ಒಂದು ಸ್ವಲ್ಪ ದಪ್ಪಕ್ಕೆ ಇರಬೇಕು. ದಪ್ಪಕ್ಕೆ ಹಾಕ್ಕೊಂಡು ಅದಕ್ಕೆ ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಮತ್ತು ಈರುಳ್ಳಿ ಏನೇನಿದೆಯೋ ಅದೆಲ್ಲನೂ ಕೂಡ ಕ್ಲೀನಾಗಿ ಅದ್ರ ಮೇಲೆ ಹಾಕ್ಬಿಟ್ಟು, ನಿಮಗೆ ಬೆಣ್ಣೆ ಬೇಕಿದ್ದರೆ ಬೆಣ್ಣೆ ಹಾಕ್ಕೋಬೋದು, ಇಲ್ಲ ತುಪ್ಪ ಬೇಕಿದ್ರೆ ತುಪ್ಪ ಹಾಕ್ಕೋಬೋದು, ಇಲ್ಲ ಬೆಣ್ಣೆ ತುಪ್ಪ ಏನೂ ಬೇಡ ಅಂದರೆ ಬರೀ ಆಯಿಲ್ ಬೇಕಿದ್ರೂ ಕೂಡ ಹಾಕೋಬೋದು. ಹಾಕ್ಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು ಅದನ್ನು ಇದು ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ದೋಸೆ ಹಿಟ್ಟು ಮಿಕ್ಕಿದಾಗೆಲ್ಲ ನಾನು ಇದೇ ಥರ ನಾನು ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಹುಳಿ ಕೂಡ ಕಾಣಲ್ಲ, ದೋಸೆಲಿ ಹುಳಿ ಕೂಡ ಕಾಣಲ್ಲ. ಈಗ ಇವತ್ತು ಆಡಿಸಿರೋ ಸಂಪಣ ಬೆಳಗ್ಗೆ ಹೊತ್ತಿಗೆ ಅದು ಹುಳಿ ಬಂದಿರುತ್ತೆ. ಇನ್ನು ಅದು 2 ಡೇಸ್ ಆಗಿಬಿಟ್ರೆ ಅದು ಇನ್ನೂ ಹುಳಿ ಜಾಸ್ತಿ ಆಗಿಬಿಟ್ಟಿರುತ್ತೆ. ಆವಾಗ ಹಾಗೆ ತಿನ್ನೋಕ್ಕಾಗಲ್ಲ ಅಲ್ವಾ ದೋಸೆನ. ಆವಾಗ ಈ ಥರ ಒಂದು ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ನನಗೆ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ನನಗೆ ಇದು ನಮ್ಮ ಅತ್ತೆಯವರು ಹೇಳ್ಕೊಟ್ಟಿದ್ದು, ಮದುವೆ ಆದ ಹೊಸದ್ರಲ್ಲಿ ಈ ಥರ ಹೇಳ್ಕೊಟ್ಟಿದ್ರು. ನಾನು ಅದನ್ನೇ ಇವಾಗ ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ದೋಸೆ ಕೂಡ ರೆಡಿ ಆಯಿತು. ಬಿಸಿ ಬಿಸಿ ದೋಸೆ ನೋಡಿ ನೀವೇ ಹೇಗಿದೆ ಅಂತ. ಮತ್ತು ಈ ಕಡೆ ನಮ್ಮ ಮನೆಯವರು, ನಮ್ಮ ಮನೇಲಿ ಬಲ್ಪು ಹೋಗಿತ್ತು, ಅದು ನಮಗೆ ಹಾಕೋಕ್ಕೆ ಬರಲ್ಲ, ವೈರೆಲ್ಲ ಫಿಟ್ ಮಾಡೋಕ್ಕೆ ನಮ್ಮ ಮನೇಲಿ ನಮ್ಮ ತಮ್ಮಂಗೆ ಬರಲ್ಲ, ಅಪ್ಪನಿಗೂ ಬರಲ್ಲ. ನಾವು ಏನೇ ಒಂದು ಫ್ಯಾನ್ ಫಿಟ್ ಮಾಡಬೇಕು ಅಂದರೂ ಕೂಡ, ಲೈಟು ಇದು ಮಾಡಬೇಕು ಅಂದರೂ ಕೂಡ, ಮತ್ತು ಏನಾದರೂ ಮಿಕ್ಸಿ ಏನಾದರೂ ಕೆಟ್ಟೋದ್ರೆ ಏನೇ ಆದರೂ ಕೂಡ ನಮ್ಮ ಮನೆಯವರೇ ರೆಡಿ ಮಾಡ್ತಾರೆ. ಅವ್ರಿಗೆ ಗೊತ್ತು, ಎಲ್ಲ ರೆಡಿ ಮಾಡೋದೆಲ್ಲ ಗೊತ್ತು. ಅವರು ಸ್ವಲ್ಪ ಇದು ಹಾರ್ಡ್ವೇರು ಏನೋ ಅಂತಾರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಓದಿದ್ದಾರೆ. ಅದಕ್ಕೋಸ್ಕರ ಮನೇಲಿ ಏನೇ ಕರೆಂಟ್ದು ಏನೇ ಪ್ರಾಬ್ಲಮ್ ಆದರೂ ಕೂಡ ಇವರೇ ಎಲ್ಲ ರೆಡಿ ಮಾಡ್ತಾರೆ. ಇಲ್ಲೂ ಕೂಡ ಲೈಟು ಸರಿಯಾಗಿ ಬರ್ತಾ ಇರಲಿಲ್ಲ. ಅದಕ್ಕೆ ಸರ್ಕಲ್ಗೆ ಹೋಗಿ ನಾನು ನಮ್ಮ ಹಸ್ಬೆಂಡು ಹೋಗಿ ಬಲ್ಪೆಲ್ಲ ತಂದು ಫಿಟ್ ಮಾಡ್ತಾ ಇದ್ದಾರೆ. ಫಸ್ಟು ಒಂದು ಸಲ ನಮ್ಮ ಮನೆಯವರೇ ಹಾಕಿದ್ದು ಇಲ್ಲಿಗೆ, ನಮ್ಮ ಮನೆಗೆ ಅವರೇ ಫಿಟ್ ಮಾಡಿದ್ದು. ನೆಕ್ಸ್ಟು ಈ ಕಡೆ ಫ್ಯಾನ್ ಕೂಡ ಸ್ವಲ್ಪ ಬರ್ತಾ ಇರಲಿಲ್ಲ, ಅದನ್ನು ಕೂಡ ಸ್ವಲ್ಪ ನೋಡೋಕ್ಕೆ ಹೇಳಿದ್ರು, ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಈಗ ತಿಂಡಿ ಎಲ್ಲ ತಿಂದ್ಕೊಂಡು ಫ್ಯಾನು ಲೈಟೆಲ್ಲ ರೆಡಿ ಮಾಡಿ ಈ ಕಡೆ ಗಾಡಿನ ರಿಪೇರಿಗೆ ಅಂತ ಬಿಡೋಕ್ಕೆ ಹೋಗ್ತಾ ಇದ್ದಾರೆ. ಅವರು ಹೋಗಿ ನಾನು ಗಾಡಿ ಬಿಟ್ಬಿಟ್ಟು ವಾಪಸ್ಸು ಇಲ್ಲಿಗೆ ಬರ್ತೀನಿ, ಬರೋಷ್ಟೊತ್ತಿಗೆ ರೆಡಿ ಆಗು ಅಂತ ಹೇಳಿದ್ರು. ಆಯಿತು ಅಂದ್ಬಿಟ್ಟು ನಾನು ಕೂಡ ರೆಡಿ ಆಗಿದ್ದೆ. ರಿಪೇರಿ ಮಾಡಿಸ್ಕೊಂಡು ವಾಪಸ್ಸು ಬಂದು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಬರಬೇಡ ನೀನು ಅಪ್ಪನ ಮನೇಲೇ ಇರು ಅಂತ ಹೇಳಿದ್ರು. ಒಂದು ಕಡೆ ಬಸ್ಸಲ್ಲಿ ಬಾ ಅಂತ ಹೇಳಿದ್ರು. ನಾನಂತೂ ಬಸ್ಸಲ್ಲೂ ಬರಲ್ಲ, ಏನೂ ಬರಲ್ಲ, ನೀ ಬಂದು ಕರ್ಕೊಂಡು ಹೋದರೆ ಮಾತ್ರ ನಾನು ಬರ್ತೀನಿ, ಇಲ್ಲಾಂದರೆ ನಾನು ಬರೋದೇ ಇಲ್ಲ ಮನೆಗೆ ಅಂತ ಹೇಳಿದೆ. ಅದಕ್ಕೆ ಪಾಪ ಮಳವಳ್ಳಿಗೆ ಹೋಗಿ, ಮೈಸೂರಿಂದ ಮಳವಳ್ಳಿಗೆ ಹೋಗಿ ಅವ್ರಿಗೆ ಮಳವಳ್ಳಿಲೇ ಆಗಬೇಕಂತೆ ರಿಪೇರಿ ಮಾಡಿಸೋಕ್ಕೆ, ಬೇರೆ ಎಲ್ಲೂ ಕೂಡ ರಿಪೇರಿ ಮಾಡಿಸೋದೇ ಇಲ್ವಂತೆ. ಅದಕ್ಕೆ ಮಳವಳ್ಳಿಗೆ ಹೋಗಿ ರಿಪೇರಿ ಮಾಡಿಸ್ಕೊಂಡು ಮತ್ತೆ ವಾಪಸ್ ಬಂದು ನನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಪಾಪ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ರು.
ನನಗೂ ಕೂಡ ಸ್ವಲ್ಪ ಬೇಜಾರಾಗ್ತಾಯಿತ್ತು, ಈ ಬಿಸಿಲಲ್ಲಿ ಮೈಸೂರಿಂದ ಮಳವಳ್ಳಿಗೆ ಹೋಗಿ ಮತ್ತೆ ವಾಪಸ್ ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ನಾನು ಊಟ ಮಾಡಿ ಅಂತ ಹೇಳಿದೆ, ಊಟನೂ ಕೂಡ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಈಗ ವಾಪಸ್ಸು ಮಕ್ಕಳನ್ನ ಅಮ್ಮನ ಹತ್ರ ಬಿಟ್ಬಿಟ್ಟು ವಾಪಸ್ಸು ಊರಿಗೆ ಹೋಗ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೇ ಇವತ್ತಿನ ವಿಡಿಯೋ. Okay, bye bye.